ಪ್ರೀತಿಸವರಿಗೆ ನಾನು ಜಯರಾಜ, ನನಗೆದರಾದವರಿಗೆ ಹತ್ತುವುದು ಕಣ್ಣೀರಿನ ಕರ್ಮ. ಇದೇ ಇದೇ ಈ ಜಯರಾಜ ಮರ್ಮ. ಲೇ ಅರ್ಜುನ, ಸತ್ಯ, ನೀತಿ, ನ್ಯಾಯ, ಧರ್ಮವನ್ನು ಎತ್ತಿ ಹಿಡಿಯುತ್ತೇನೆಂದು ಹುಚ್ಚು ಸಾಹಸಕ್ಕೆ ಕೈ ಹಾಕಿದ ಹಸುಗೂಸು ನೀನು. ಸಿಡಿದೆದ್ದ ಹೋರಾಡಿದ ಕ್ರಾಂತಿಕಾರಿ ಸಂಗೊಳ್ಳಿ ರಾಯಣ್ಣನನ್ನು ಬ್ರಿಟಿಷ್ ಅವರಿಗೆ ಹಿಡಿದುಕೊಟ್ಟ ಚಾಂಡಾಲರು ಇರುವ ದೇಶವಿದು. ಅಂದಾಗ ಹೆಕ್ಕೋಚಿತ ನೀನೊಬ್ಬ ಗೇಣು ಹೊಟ್ಟೆಗಾಗಿ ಹಿಟ್ಟು ತುಂಬಿಸಿಕೊಳ್ಳುವ ತಿರುಕ. ಅಂದಾಗ ನಮಗೆದುರಾಗಿ ಮಾತನಾಡಿದರೆ ಶಟಕ್ಕೆ ಶಟಕ್ಕೆ ಅನ್ನೋದು ನಿನ್ನ ಹೆಣ ನಿಶ್ಚಿತ. ಕುಲಕರ್ಣಿ, ಹೇ ಕುಲಕರ್ಣಿ, ಎಲ್ಲಿ ಹಾಳಾಗೋಯ್ತಲೇ? ಯಾವ ಸೊನ್ನೆ ತುರ್ಕೇಳ್ತಲೇ ಕರಿ ನನ್ನ ಮಗನ.
ಸೌಕರ್ಯ ಎಲ್ಲಿಗೆ ಹಾಳಾಗೋಗಿಲ್ರಿ, ಇಲ್ಲೇ ಬಿಚ್ಚೋತೀನಿ ನಿನ್ನಿಂದ. ವರ್ಷ ಅರಸಿನ ಕೂಳಿಗೆ ಹೋಗಿ ವರ್ಷದ ಬಾಣ ಕಳ್ಕೊಂಡಂಗ ಆಗೈತಿ ಈ ಕುಲಕರ್ಣಿನ ಪರಿಸ್ಥಿತಿ.
ಅಂದರೆ ನಿನ್ನ ಮಾತಿನ ಅರ್ಥ?
ಅರ್ಥವಿಲ್ಲದ ಮಾತು, ನೆರ್ತವಿಲ್ಲದ ಕೆಲಸ ಎರಡು ಕುಲಕರ್ಣಿಗೆ ಆಯ್ ಬರ್ಲಾರ್ದು ನೋಡು. ಅಂದಾಗ ಈ ಕುಲಕರ್ಣಿ ಕೈಯಾಗ ಕೊಟ್ಟು ಕಳಿಸೋಣ ಬೆಟ್ಟದಂತ ಸುದ್ದಿ ಆ ಗುರ್ಲಿಂಗನ ತಮ್ಮ ಅರ್ಜುನ. ಅದಕ್ಕ ಲೇಟ್ ಆಯ್ತು ನೋಡಿ.
ಕುಲಕರ್ಣಿ, ಬೆಟ್ಟದಂತ ಸುದ್ದಿ ಕೊಟ್ಟು ಕಳಿಸಲಿಕ್ಕೆ ಆ ಅರ್ಜುನ ನೇಮನ್ನು ನಮ್ಮ ಜೊತೆ ನೆಂಟಸನ ಬೆಳೆಸಿಕೊಂಡಿದ್ದಾನ ಕಣನ ಆ ಬಡಪಾಯಿ ಮಗ ಅರ್ಜುನ.
ಸೌಕರ್ಯ ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ. ಅಂದಾಗೆ ಏನೋ ಆ ಅರ್ಜುನ ತಮ್ಮ ಶಂಕರ ಇದ್ದಾನಲ್ಲ, ನಿಮ್ಮ ತಂಗಿ ಶೀಲಮ್ಮನ ಕಾಲೇಜು ಒಳಗ ಪ್ರೀತಿ ಮಾಡ್ತಿದ್ರಂತ. ಈಗ ಮದುವೆ ಮಟ್ಟ ಬಂದು ನಿಂತ್ಕೊಂಡೈತಿ. ನಮಗೆ ಒಪ್ಪಿಗಿದೆ, ನಿಮ್ಮ ಸಾಹುಕಾರರ ಒಪ್ಪಿಗೆ ಕೇಳಿ ಬಾ ಅಂತ ಹೇಳಿ ಕಳ್ಸನ ಅರ್ಜುನ.
ಏ ಕುಲಕರ್ಣಿ, ಯಾರು ಎದುರುಗಡೆ ನಿಂತು ಮಾತನಾಡುತ್ತೀರಿ ಎಂಬುದು ಮನದಲ್ಲಿ ಎಚ್ಚರವಿಟ್ಟುಕೊಂಡು ಮಾತನಾಡಲೇ. ಇವನು ಈ ಊರಿನ ಶ್ರೀಮಂತ ಸಾಹುಕಾರ.
ಸಾಹುಕಾರ ನಿಜ ಹೇಳಿದ್ರ ನಿನಗ ಸಿಕ್, ಹೇಳಿಲ್ಲಪ್ಪ ಅಂದ್ರ ನನ್ನ ಮಗ ಅರ್ಜುನ ಇದಾನಲ್ಲ, ನನ್ನ ಮೈ ಚರ್ಮ ಸುಲ್ತಿನ ಅಂತ ಹೇಳಣ. ಯಪ್ಪ, ಯಾರ ಕಡಿ ಸಾಯ್ಲು ನಮ್ಮ ಜೀವನ ಅಡ್ಡು ಕತ್ರಿ ಒಳಗ ಅಡಿಗೆ ಚಿಕ್ಕಂಡಿರ್ತ ನೋಡು, ಆ ಪರಿಸ್ಥಿತಿ ತಂದ್ಬಿಟ್ರಿ ಅಲ್ಲ ಯಪ್ಪು.
ಕುಲಕರ್ಣಿ, ಸಿರಿತನದ ಸಂಪತ್ತಿಯನ್ನು ಬೆಳೆದ ನನ್ನ ತಂಗಿಯನ್ನು ಆ ಬಿಕಾರಿ ಬಡವನ ಮನೆಗೆ ಕೊಡಲಿಕ್ಕೆ ಆ ಬಡವನ ಮನೆಯ ಸೊಸೆ ಆಗಲಿಕ್ಕೆ ನೆವರ್, ಅದೆಂದಿಗೂ ಸಾಧ್ಯವಿಲ್ಲ. ಚಪ್ಪರಕ್ಕೆ ಗತಿ ಇಲ್ಲದವ ಉಪ್ಪೇರಿಗೆ ಬೇರಿದರೆ ಒಪ್ಪಿ ಮದುವೆ ಮಾಡಿಕೊಡಲಿಕ್ಕೆ ನನ್ನನ್ನೇನು ನನ್ನ ಆಸ್ತಿಯನ್ನು ದಾನ ಧರ್ಮ ಮಾಡಲಿಕ್ಕೆ ಇಟ್ಟಿದ್ದಾನೆ ಅನ್ಕೊಂಡ ಆ ಬಡಪಾಯಿ ಮಗ ಅರ್ಜುನ.
ನೀವು ತಿಳ್ಕೊಂಡಂಗಲ್ರಿ ಸಾವ್ಕಾರ, ಜೋಗಿದ ಗುಂಡಿನೇ ಬ್ಯಾರೆ, ತಿಪ್ಪಿ ಗುಂಡಿನೇ ಬ್ಯಾರೆ. ಅಂದಾಗ ಗಡ್ಡೆ ಬಿಟ್ಟ ಮಾತ್ರಕ್ಕೆ ಸನ್ಯಾಸಿ ಆಗೋ ಸಾಧ್ಯವೇನ ಸಾಹೇಬ್ರ? ಏನೋ ಕಾಲೇಜಿನೊಳಗೆ ಪ್ರೀತಿ ಮಾಡಿದ್ದಾರಂತ. ಇದಕ್ಕ ಸರಿಯಾಗಿ ಉತ್ತರ ಕೊಡಬೇಕಾದವಳು ನಿನ್ನ ತಂಗಿ ಶೀಲಾ. ಕರೆದ ಕೇಳೇ ಬಿಡು ಮಾತ.
ಕುಲಕರ್ಣಿ, ಕುರಿಯನ್ನು ಕೇಳಿ ಮಸಾಲೆ ಎರೆಯುವ ಜಾಯಮಾನ ಈ ಜಯರಾಜನಲ್ಲೇ.
ಅಂದಾಗ ಏನು ಹರಿಯದ ನನ್ನ ತಂಗಿಯ ಶೀಲನ ತಲೆಯಲ್ಲಿ ಇಲ್ಲ ಸಲ್ಲದ ಪ್ರೀತಿಯನ್ನು ವಿಷ ಬೀಜ ಬಿತ್ತಲಿಕ್ಕೆ ನನಗೆ ಇಷ್ಟವಿಲ್ಲ.
ದಣಿಗಳ, ಮುಳ್ಳನ್ನು ಮುಳ್ಳನ್ನೇ ತೆಗಿಬೇಕು, ಸುಳ್ಳನ್ನು ಸುಳ್ಳಿನಿಂದಲೇ ಸಾಧಿಸಬೇಕು. ಸತ್ಯ ಏನಂತ ಗೊತ್ತಾಗಬೇಕಂದ್ರ ನಿನ್ನ ತಂಗಿ ಶೀಲಮ್ಮನ ಕರೆದು ಕೇಳಲೇಬೇಕು.
ಶೀಲಾ, ಹೇ ಶೀಲಾ!
ಅಣ್ಣ, ಯಾಕಣ್ಣ ಇಷ್ಟೊಂದು ಅರ್ಜೆಂಟಾಗಿ ಕರೆದಿದ್ದೀರಾ? ಏನಾದ್ರೂ ವಿಷಯ ಇತ್ತಾ?
ಏನೂ ಇಲ್ಲಮ್ಮ ಶೀಲಾ, ಆ ಅರ್ಜುನನ ತಮ್ಮ.
ನೋಡಮ್ಮ ಶೀಲಾ, ನಿನ್ನ ಬಗ್ಗೆ ಊರಲ್ಲಿ ಇಲ್ಲದ ಸಲ್ಲದ ಮಾತುಗಳನ್ನು ಗಾಳಿಯಲ್ಲಿ ಗುಲ್ಲೆಬ್ಬಿಸುತ್ತಿದ್ದಾರೆ. ಅದಕ್ಕೆ
ಏಯ್ ಕುಲಕರ್ಣಿ ಅವರೇ, ನೋಡಿ, ವಕ್ರ ದೃಷ್ಟಿಯಿಂದ ಚಕ್ರ ಬೀಸುವುದಕ್ಕಿಂತ ನೇರವಾಗಿ ವಿಷಯ ಏನಂತ ಹೇಳಿದ್ರೆ ಒಳ್ಳೇದು. ಅಣ್ಣ, ಅದೇನಂತ ನೀನಾದ್ರೂ ನೇರವಾಗಿ ಕೇಳು ಅಣ್ಣ.
ಏನೂ ಇಲ್ಲಮ್ಮ ಶೀಲಾ, ಆ ಅರ್ಜುನನ ತಮ್ಮ ಶಂಕರ್ ನಿನ್ನನ್ನು ಪ್ರೀತಿಸಿದಾನಂತೆ. ಅವರಣ್ಣ ಸಂಬಂಧ ಬೆಳೆಸಲಿಕ್ಕೆ ಹೇಳಿ ಕಳಿಸಿದ್ದಾನೆ. ಹೌದೇನಮ್ಮ ಶೀಲಾ?
ಓಹೋ, ಅಂದ್ರೆ ಶಂಕರ್ ನಮ್ಮ ಪ್ರೀತಿ ವಿಷಯ ಮನೆಯಲ್ಲಿ ಹೇಳಿ ಮದುವೆಗೆ ಒಪ್ಸೋದಕ್ಕಂತ ನಮ್ಮನೆ ಕಳಿಸಿದ್ರು ಅಂತ ಕಾಣತ್ತೆ. ಹೌದು, ಈ ಸಮಯದಲ್ಲಿ ನಾನೇನಾದ್ರೂ ನಿಜ ಹೇಳದೆ ಹೋದ್ರೆ ನಮ್ಮ ಪ್ರೀತಿ ಇಲ್ಲಿಗೆ ಮುರಿದು ಬಿಡುತ್ತೆ. ಇಲ್ಲ, ನಾನು ಪ್ರೀತಿ ಮಾಡಿರೋ ವಿಷಯ ಸತ್ಯ ಹೇಳಲೇಬೇಕು.
ನೋಡಮ್ಮ ಶೀಲಾ, ಸೌಟಿದ್ದಾಗ ಕೈ ಎದಕ್ಕ ಸುಟ್ಟುಕೊಳ್ಳಬೇಕು? ಸುಮ್ಮನೆ ಕುಂತರೆ ಸಮಸ್ಯೆ ಬಗೆಹರಿದಿಲ್ಲ. ನಿಜ ಏನಂತ ಹೇಳಮ್ಮ.
ಹೌದು ಅಣ್ಣ, ಅದು ಕಾಲೇಜಿನಲ್ಲಿ ಓದ್ತಿರ್ಬೇಕಾದ್ರೆ ಶಂಕರ್ ನಾನು ಮನಸಾರೆ ಪ್ರೀತಿ ಮಾಡಿದ್ದು ನಿಜ. ಆ ಪ್ರೀತಿ ಈ ಮದುವೆ ಹಂತಕ್ಕೆ ಬಂದಿದೆ. ಬಟ್ ಈ ವಿಷಯ ನಾನೇ ಹೇಳ್ಬೇಕಂದೆ, ಅಷ್ಟರಲ್ಲಿ ನೀವೇ
ಮುಚ್ಚಿ ಬಾಯಿ ಉಚ್ಚಾರ. ಅರಮನೆಯಲ್ಲಿ ಗಿಳಿಯಂತೆ ಸಾಕಿದ ನಿನ್ನನ್ನು ಒಬ್ಬ ಗಿಡಗನ ಕೈಯಲ್ಲಿ ಕೊಡುವಷ್ಟು ಮುಟ್ಟಾಳನಂದುಕೊಂಡಿಯಾ ಈ ನಿನ್ನ ಅಣ್ಣ? ಅರಮನೆಯಲ್ಲಿ ರಾಣಿಯಾಗಿ ಸಾಕಿದ ನಿನ್ನನ್ನು ಒಬ್ಬ ಬಡವನಿಗೆ, ಏ ಕೋಚಿನ ಒಬ್ಬ ಬಡವನಿಗೆ, ಕೆಲಸವಿಲ್ಲದ ಬಡವನಿಗೆ ಕೊಡಲಿಕ್ಕೆ ನನಗೆ ಇಷ್ಟವಿಲ್ಲ.
ನಿನ್ನ ಹುಚ್ಚು ಪ್ರೇಮವನ್ನು ಬಿಟ್ಟು ಬಿಡು ಇಲ್ಲಿಗೆ.
ಸಾವ್ಕಾರ, ಬೂದಿ ಮುಚ್ಚಿದ ಕೆಂಡದ ಹಂಗ ನಿಮ್ಮ ಮನೆ ಒಳಗ ಬೆಂಕಿ ನಿಗ್ಗಿ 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 ಚಾಲು ಆಯ್ತು ನೋಡಮ್ಮ. ಬಾವಾ.
ಕುಲಕರ್ಣಿ ಅವರೇ, ಇದು ಅಣ್ಣ ತಂಗಿ ವಿಷಯ. ನಮ್ಮ ವಿಷಯದಲ್ಲಿ ತಲೆ ಹಾಕ್ತೆ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಳ್ಳಿ. ಅಣ್ಣ, ನೀವು ನನ್ನ ಹೊಡೆದ್ರು ಸರಿ, ನನ್ನ ಕೊಂದು ಹಾಕಿದ್ರು ಸರಿ, ನಾನ್ ಮಾತ್ರ ಶಂಕರನ ಪ್ರೀತಿ ಮಾಡೋದು ನಿಜ. ಮದುವೆ ಆದ್ರೆ ಅವರನ್ನೇ ಮದುವೆ ಆಗೋದು ಸತ್ಯ ಅಣ್ಣ, ಸತ್ಯ.
ಶೀಲಾ, ನಾಯಿಯನ್ನು ತಂದು ಪಲ್ಲಕ್ಕಿಯಲ್ಲಿ ಕುಳಿಸರೆ ಉಳಿಸಿ ಮದುವೆ ಮೆರವಣಿಗೆ ಮಾಡಿದರು ಅದು ತನ್ನ ಕಸವನ್ನು ಬಿಟ್ಟಿದ್ದೆ. ಅಂದಾಗ ಸಿರಿತನದ ಸಂಪತ್ತಿಯಲ್ಲಿ ಅನುಭವಿಸಲೇಬೇಕೆಂದು ಹೊಂಚು ಹಾಕಿದ್ದಿರುವನು ಆ ಕಪಟ ಪ್ರೀತಿಯ ಶಂಕರ್. ಬೇಡ, ಇಲ್ಲಿಗೆ ಬಿಟ್ಟು ಬಿಡು ನಿನ್ನ ಹುಚ್ಚ ಪ್ರೀತಿಯನ್ನು.
ಅಣ್ಣ, ಆ ಶಂಕರ್ ನಿಮ್ಮ ತಂಗಿಯನ್ನ ಪ್ರೀತಿ ಮಾಡಿದನಂತ ನಿನಗಿಷ್ಟು ಕೋಪ ಬಂದಿರೋದು ನಿಜ ಅಣ್ಣ. ಅವನು ಸಾಕಷ್ಟು ಸಾಲ ಪಡೆದಿದ್ದಾನೆ. ಇಂದಿಲ್ಲ ನಾಳೆ ಅವನಿಗೆ ಒಂದು ನೌಕರಿ ಸಿಕ್ಕೇ ಸಿಗುತ್ತೆ ಅಣ್ಣ, ಸಿಕ್ಕೇ ಸಿಗುತ್ತೆ.
ನೋಡಮ್ಮ ಶೀಲಾ, ತಲೆ ಗಟ್ಟಿ ಇದೆ ಅಂದು ಕಲ್ಲು ಬಂಡಿಗೆ ಆದರೆ ನಮ್ಮ ತಲೆಗೆ ಪೆಟ್ಟು ವಿನಃ ಕಲ್ಲು ಬಂಡಿಗೆ ಅಲ್ಲಮ್ಮ. ಈ ಜಗದಾಗ ರೊಕ್ಕ ಇಲ್ಲದ ಮನುಷ್ಯ ರೆಕ್ಕೆ ಇಲ್ಲದಿದ್ದಾಗೆ. ಸ್ವಲ್ಪ ವಿಚಾರ ಮಾಡಿ ನೋಡಮ್ಮ.
ಶೀಲಾ, ಸಿರಿತನದ ಸುಪ್ಪತ್ತಿಯಲ್ಲಿ ಬೆಳೆದ ನಿನ್ನನ್ನು ಸರಿ ಹೊಂದುವ ಹುಡುಗ ಇದ್ದರೆ ನೋಡು, ನನ್ನ ಸರ್ವ ಆಸ್ತಿಯನ್ನು ಅವನಿಗೆ ಬರೆದುಕೊಟ್ಟು ನಿನ್ನ ಮದುವೆ ಈ ಸುತ್ತ 50 ಹಳ್ಳಿಯಲ್ಲಿ ಯಾರು ಮಾಡಿರಬಾರದು ಹಾಗೆ ಮಾಡಿಕೊಡ್ತೀನಿ ಗೊತ್ತಾ?
ಅಣ್ಣ, ಇಲ್ಲಿವರೆಗೂ ನೀನು ಏನ್ ಹೇಳಿದ್ರು ಆ ಮಾತನ್ನ ನಾನು ತಿರಸ್ಕಾರ ಮಾಡ್ಲಿಲ್ಲ. ಆದ್ರೆ ಈ ಪ್ರೀತಿ ವಿಷಯದಲ್ಲಿ ಮಾತ್ರ ನಾನು ನಿನ್ನ ಮಾತು ಯಾವತ್ತೂ ಕೇಳೋದಿಲ್ಲ. ಅವನು ಬಡವನಿರ್ಬೋದು ನಿಜ, ನನ್ನ ಪ್ರೀತಿಗೆ ಯಾವತ್ತೂ ಕಮ್ಮಿ ಮಾಡಿಲ್ಲ. ಈ ಬಡತನ ಸಿರಿತನ ನನಗೆ ಯಾವುದು ಬೇಕಾಗಿಲ್ಲ. ಅಣ್ಣ, ನೀನು ಒಪ್ಪಿದ್ರು ಸರಿ, ಒಪ್ಪದಿದ್ರು ಸರಿ, ನಾನು ಅವನನ್ನೇ ಮದುವೆ ಮಾಡ್ಕೋತೀನಿ, ಅವನ ಜೊತೆನೆ ಬಾಳ್ತೀನಿ. ಈ ಮಾತು ಸತ್ಯ.
ಕುಲಕರ್ಣಿ, ನೋಡಿದೀಯಾ ನನ್ನ ತಂಗಿಯ ಸೊಕ್ಕಿನ ಮಾತುಗಳನ್ನು? ಇದಕ್ಕೇನಾದರೆ ಒಂದು ಉಪಾಯ ಮಾಡಲೇಬೇಕು.
ಏನು ಮಾಡದಪ್ಪ ಸಾವ್ಕಾರ, ಎಲ್ಲ ಹಾಳಾಗೋಗತ್ತು ಬಂದತ್ತು ಅಪ್ಪು. ಅವನಿಗೆ ಕೊಟ್ಟು ಮದುವೆ ಮಾಡೋದೇ ಒಂದ್ ದಾರಿ ನೋಡಪ್ಪ, ಅದನ್ನ ಬಿಟ್ಟು ಬ್ಯಾರೆ ಏನಿಲ್ಲ.
ಕುಲಕರ್ಣಿ, ನೀ ಹೇಳಿದಂತೆ ನನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡಿದರೆ ಜಿಗಿದಾಡುವ ಅರ್ಜುನನಿಗೆ ಸೌಕಾರ ತಲೆ ಬಗ್ಗಿದ ಎಂದು ಆನೆ ಬಲ ಬಂದಂತೆ ಆಗುದಿಲ್ಲವೇ?
ಆ ಬಡಪಾಯಿ ಮಗ ಅರ್ಜುನನಿಗೆ?
ಸಾವುಕಾರ, 12 ಮೊಲ ಮ್ಯಾಲೆ ಜಿಗಿದ್ರು ಕಳಗ ಕಾಲಂತೂ ಉರ್ಲೇಬೇಕಲ್ಲಪ್ಪ. ಅವನ್ ಎಷ್ಟನೇ ಎಗರ್ಲಾಡ್ಲೆ ಅಲ್ಲಿ ಮಾರಮ್ಮ ಗುಡಿ ತಕ ಕೋಣ ಸೊಕ್ಕಿದ ಕೋಣ ಇರ್ತ ನೋಡು, ಅದ್ರಂಗ ಬಲಿ ಕೊಟ್ರೆ ಆಯ್ತು.
ಅಂದರೆ ನಿನ್ನ ಮಾತಿನ ಅರ್ಥ ಸ್ವಲ್ಪ ಬಿಡಿಸಿ ಹೇಳು ಕುಲಕರ್ಣಿ.
ಸಾವುಕಾರ, ಸಾಯಿಸಲಿಕ್ಕೆ ಸಾವಿರ ದಾರಿದೆ, ಆದರೆ ಬದುಕಲಿಕ್ಕೆ ಒಂದು ದಾರಿ ಹಿರೇ ಇರುತ್ತದೆ. ಆ ಅರ್ಜುನ ಬಿಟ್ಟು ಬೆಂಕಿ ಬಾಣವನ್ನು ಮರಳಿ ಅವನ ಮನೆಗೆ ಹೋಗುವಂತೆ ಮಾಡಬೇಕು. ಆಗ ಸುಟ್ಟು ಭಸ್ಮ ಆಗುವುದು ನಿನ್ನ ಮನೆಯಲ್ಲ, ಅವನ ಅರ್ಜುನನ ಮನೆ.
ಕುಲಕರ್ಣಿ, ಇಂಥ ಒಗಟಿನ ಮಾತುಗಳನ್ನು ಬಿಟ್ಟು ಮುಂದೇನು ಗತಿ ಪೊಗಳು.
ಸೌಕರ್ಯ, ನಿಮ್ಮ ತಂಗಿಯನ್ನು ಶಂಕರಿಗೆ ಕೊಟ್ಟು ತಾಕ್ಷಣ ನಿಮ್ಮ ತಂಗಿ ಮುಖಾಂತರ ಅಣ್ಣ ತಮ್ಮರನ್ನು ಬೇರೆ ಬೇರೆ ಮಾಡಿ ಜಗಳ ಹಚ್ಚಿ ಆ ಶಂಕರನಿಗೆ ನೌಕರಿ ಆಸೆ ತೋರಿಸಿ ಆಸ್ತಿಯನ್ನು ಹೊಸ ಪಡಿಕೆ ಮುಟ್ರ ಆಯ್ತು. ಒಂದು ಕಡೆ ದುಡ್ಡಿಲ್ದ ನಿನ್ನ ಮದುವೆ, ನಿಮ್ ತಂಗಿ ಮದುವೆ ಹೊಂಟೋತ್ತೆ. ನೀವು ಫ್ಯಾಕ್ಟ್ರಿ ಕಟ್ತಂದಿದ್ದಲ್ಲ ಅಲ್ಲೆಲ್ಲೋ ಅವನು 3 ಎಕರೆ ಹೊಲ ಬರುತ್ತೆ. ಹೆಂಗೈತ್ಯ ಈ ಕುಳ್ಳಕಣ್ಣೆ ಕರ್ಮತ್ತ.
ಶಬಾಸ್ ಕುಲಕರ್ಣಿ, ಶಬಾಸ್, ಮೆಚ್ಚಿದೆ ನಿನ್ನ ಜಾಣತನಕ್ಕೆ. ಲೇ ಅರ್ಜುನ, ಇನ್ನು ಮುಂದೆ ನೀನು ಅಲ್ಲಿ ಕಿತ್ತಿದ ಹಾವುಗಳಿದ್ದಾಗೆ ಆ ನಿನ್ನ ಹಾಲಿನಂತಿರುವ ನಿನ್ನ ಸಂಸಾರದಲ್ಲಿ ಹಾಲಾಹಲ ಸೃಷ್ಟಿಸಿ ನಿನ್ನನ್ನು ಆ ಮನೆಯಿಂದ ಹೊರತಪ್ಪಿ ನೀ ಹಠ ಮಾಡಿ ಕೊಡದೆ ಇರುವ ಆ 3 ಎಕರೆ ಜಮೀನ್ ಇನ್ನು ಮುಂದೆ ಈ ಜಯರಾಜನ ಕೈ ವಶವಾಗಲೇಬೇಕು. ಅಂದಾಗಲೇ ಈ ಜಯರಾಜ್ ಒಂದೇ ಕಲ್ಲಿನಿಂದ ಎರಡು ಹಕ್ಕಿಯನ್ನು ಹೊಡೆಯುವ ಚಾಣಕ್ಯ ನಮ್ಮದು ಅವನಿಗೆ ಗೊತ್ತಾಗುತ್ತದೆ, ಗೊತ್ತಾ?
ಹಲೋ ಮಿಸ್ಟರ್ ಜಯರಾಜ್, ಏನು ಕುಲಕರ್ಣಿ, ನೀವು ಕಾಲ ಕಳೆಯುವಂತೆ ಕಾಣುತ್ತದೆ.
ಆಯ್ತು ಪೃಥ್ವಿರಾಜ್.
ಏನಾದರೂ ನಮ್ಮ ಫ್ಯಾಕ್ಟರಿಗೆ ಆಫರ್ ಬಂದಿದೆ ಏನು?
ಹೌದು ಪೃಥ್ವಿರಾಜ್, ನಮಗೆ ಬಹುದೊಡ್ಡ ಆಫರ್ ಬಂದಿದೆ. ಇಷ್ಟು ದಿನ ನಮಗೆ ಕೊಡ ಬೇಕಾದ ಆ ಅರ್ಜುನನ 3 ಎಕರೆ ಇನ್ನು ಮುಂದೆ ನಮ್ಮ ಕೈ ಸೇರುವ ಸಮಯ ಹತ್ತಿರ ಬಂದಾಗಿದೆ.
ಹಾಗಾದರೆ ದುಡ್ಡಿನ ಆಸೆಗಾಗಿ ದಡ್ಡನಾಗಿ ಮಾರಿಬಿಟ್ಟಾನೆ ಹಾವಿಕಾಳ.
ಏ ಡೆಣೆರೆ, ದುಡ್ಡಿಗೆ ಮಾರುವ ದಡ್ಡವನ ಅವನಲ್ಲ, ಅಲ್ಲ ದೌಡೆಲ್ಲ ಬಿಚ್ಚುವ ಕಿಲಾಡಿ ನನ್ನ ಮಗ ಇದ್ದಾನವನು. ಅವನು ಕೊಟ್ಟು ಹೋದ ಶಾಕು ಇನ್ನು ನಾನು ನಮ್ಮ ಸಾಹುಕಾರರು ಮರ್ತಿಲ್ಲ.
ಏ ಕುಲಕರ್ಣಿ, ಎಂಟಿದಿಯ ಬಂಟನೆಂದು ಹಮ್ಮಿನಿಂದ ಜಂಬ ಕೊಚ್ಚಿಕೊಂಡರ ಆ ಬಂಡ ಅರ್ಜುನನಿಗೆ ದಂಡವಾಗಿ ಬಂಡೆತ್ತಿ ಅವನ ಆಸ್ತಿ ವಶಪಡಿಸಿಕೊಳ್ಳಲೇಬೇಕು. ಈ ಶ್ರೀಮಂತರ ಸಾವಾಸಕ್ಕೆ ಇನ್ನೊಂದು ಸಾರಿ ಬರಬೇಕಂದರೆ ನಮ್ಮ ದರ್ಪಕ್ಕೆ ಬೆಲೆ ಸಿಕ್ಕಂತಾಗುತ್ತದೆ.
ಹೌದು ಪೃಥ್ವಿರಾಜ್, ಸತ್ತ ಹೆಣಕ್ಕೆ ತುಂಡು ಬಟ್ಟೆ ಬಿಡಲಾರದೆ ಬಿಚ್ಚಿಕೊಂಬುವ ಈ ಕಲಿಯುಗದಲ್ಲಿ ನಾ ಸತ್ತರೆ ಕೊಡಲಾರೆನೆಂದು ಬೆಚ್ಚು ಬೀಳುವ ಮಾತುಗಳನ್ನಾಡಿ ನನ್ನನ್ನು ನೊಚ್ಚಿಗೆ ಹಬ್ಬಿಸಿ ಕಪಟಕಾರದ ಸಾಲ ಕಂಬಿಯೊಳಗೆ ಸಿಕ್ಕಕೊಂಡಾಗಿತ್ತು ಅವನ ಬದುಕು.
ಸಾಹುಕಾರ್ಯ, ಲೋಭಾನ ಎಷ್ಟೇ ಸುಟ್ಟರೂ ದೇವರು ಪ್ರತ್ಯಕ್ಷ ಆಗಲಾರದ ಕಾಲವಿದು. ಅಂಥದರಲ್ಲಿ ಸತ್ಯ ಧರ್ಮ ಎಂದು ಬದುಕಲಿಕ್ಕೆ ಸಾಧ್ಯವಾಗ್ತದೇನಪ್ಪ?
ಲೇ ಕುಲಕರ್ಣಿ, ಗಾಯಗೊಂಡ ವಿಷ ಸರ್ಪವನ್ನು ತಡವಿದರೆ ಎಡೆ ಎತ್ತಿ ಒಡೆಯದೆ ಕಚ್ಚದೆ ಬಿಟ್ಟಿತ. ಅಂದಾಗ ಸಾವನ್ನು ಸೃಷ್ಟಿಸುವ ಸೃಷ್ಟಿಕರ್ತರೇ ಇಲ್ಲಿ ಇರುವಾಗ ಯಾವ ಯಾವ ಸಮಯದಲ್ಲಿ ಯಾರನ್ನು ಹಂತ ಮಾಡಬೇಕೆಂಬುದು ಈ ಹಠಕ್ಕೆ ಬಿದ್ದ ಪೃಥ್ವಿರಾಜನಿಗೆ ಚೆನ್ನಾಗಿ ಗೊತ್ತು.
ಡೆಣಿಗಳೇ, ಹುಚ್ಚು ಮಳೆ ಹೊಡೆತಕ್ಕ ಬಿತ್ತಿದ ಬೀಜ ಕೊಚ್ಚಿಕೊಂಡು ಹೋದಂತಾಯ್ತು ನೋಡು. ಅಂದಾಗ ಸಿಟ್ಟಿಗೆದ್ದು ಮೋಡನನ್ನು ಬಯಕಾಗೋದಿಲ್ಲ, ಬೀಜ ಬಿತ್ತಿದ ರೈತನನ್ನು ಬಯಕಾಗೋದಿಲ್ಲ. ಹಂಗಾಗೈತೆ ನಮ್ಮ ಪರಿಸ್ಥಿತಿ. ನೀವೇನು ಜಿಗಿದಿ ಆಡ್ತ್ರಪ್ಪ?
ಹಲೋ ಜಯರಾಜ್ ಕುಲಕರ್ಣಿ, ಇದೇ ಸಂತೋಷಕ್ಕಾಗಿ ಒಂದು ಪಾರ್ಟಿ ಮಾಡಿಬಿಡ.
ಸೌಕರ್ಯ, ಲೋಭಾನ ಎಷ್ಟೇ ಸುಟ್ಟರೂ ದೇವರು ಪ್ರತ್ಯಕ್ಷ ಆಗಲಾರದ ಕಾಲವಿದು. ಅಂಥದರಲ್ಲಿ ಸತ್ಯ ಧರ್ಮ ಎಂದು ಬದುಕಲಿಕ್ಕೆ ಆಗ್ತದೇನೋ?
ಲೇ ಕುಲಕರ್ಣಿ, ಬಾಯಿಗುಂಡ ವಿಷ ಸರ್ಪವನ್ನು ತಡಿಬಿದರೆ ಎಡೆ ಎತ್ತಿ ಒಡೆಯದೆ ಕಚ್ಚದೆ ಬಿಟ್ಟಿತ ಅಂದಾಗ ಸಾವನ್ನು ಸೃಷ್ಟಿಸುವ ಸೃಷ್ಟಿಕರ್ತರೇ ಇಲ್ಲಿ ಇರುವಾಗ ಯಾವ ಯಾವ ಸಮಯದಲ್ಲಿ ಯಾರನ್ನು ಅಂತ್ಯ ಮಾಡಬೇಕೆಂಬುದು ಈ ಹಠಕ್ಕೆ ಬಿದ್ದ ಪೃಥ್ವಿರಾಜನಿಗೆ ಚೆನ್ನಾಗಿ ಗೊತ್ತು.
ಸಾವುಕಾರ್ರೆ, ದಣಿಗಳೇ, ಹುಚ್ಚು ಮಳೆ ಹೊಡೆತಕ್ಕ ಬಿತ್ತಿದ ಬೀಜ ಕೊಚ್ಚಿಕೊಂಡು ಹೋದಂತಾಗಿದೆ. ಅಂದಾಗ ಸಿಟ್ಟಿಗೆದ್ದು ಮೋಡನನ್ನು ಬೈಯಕ್ಕಾಗೋದಿಲ್ಲ, ಈ ಭೂಮಿ ಮೇಲೆ ಬಿತ್ತಿದ ರೈತನನ್ನೂ ಬೈಯಕ್ಕಾಗೋದಿಲ್ಲ. ಹಂಗೆ ಆಗೈತೆ ನಮ್ಮ ಪರಿಸ್ಥಿತಿ.
ಲೇ ಅರ್ಜುನ, ಒಣಗಿದ ಕಾಡಿಗೆ ಬೆಂಕಿ ಹೆಣ್ಣು ಹಚ್ಚಿ ಚಳಿ ಕಾಯಿಸಿಕೊಳ್ಳಲಿಕ್ಕೆ ಹತ್ತಿಯಲ್ಲ ಈ ಬೆಂಕಿಯಿಂದ. ನಿನ್ನ ಮನೆಯಲ್ಲಿ ಕಾಡಿಗಿಚ್ಚು ಸೃಷ್ಟಿಸಿ ನಿನಗೆ ನರಕ ಯಾತನ ಕೊಡದೆ ಹೋದರ ಇವನು ಸೇಡು ತೀರಿಸಿಕೊಳ್ಳುವ ಛಲಗಾರ ಛತ್ರಪತಿನೇ ಅಲ್ಲ.
ಪೃಥ್ವಿರಾಜ್, ಬೊಗಳುವ ನಾಯಿಯನ್ನು ಮಾಂಸದ ತುಂಡನ್ನು ಹಾಕಿ ಬಾಯಿ ಮುಚ್ಚಿಸಿ ಬೆಂಡೆತ್ತಿ ಇನ್ನು ಮುಂದೆ ಯಾರ ತಂಡಿ ಹೋಗಿ ಬರಬಾರದೆಂದು ಭಯ ಹುಟ್ಟಿಸಲೇಬೇಕು. ಆವಾಗ ಬೊಗಳುವ ನಾಯಿ ಬಾಳ ಮುದ್ರಿಕೊಂಡು ಓಡಿ ಹೋಗುತ್ತದೆ, ಗೊತ್ತಾ?
ಜಯರಾಜ್, ಹಸಿದ ಹುಲಿಯಂತೆ ಸಿಕ್ಕು ಪ್ರಾಣಿಗಳನ್ನು ಹಿಡಿದು ಬೀಸಿದ ಬಿಸಿ ರಕ್ತ ಕುಡಿಯ ಗಡುಗ ನಾನು. ಅಂದಾಗ ಈ ದನಿಗರ ಜೊತೆ ಸಂಬಂಧ ಬೆಳೆಸಿಕೊಳ್ಳುವುದು, ಪ್ರತಿವ್ರತೆಯ ಮುಂದೆ ಆಗುವುದು ಎರಡೂ ಒಂದೇ.
ಸಾವುಕಾರ್ರೆ, ಆನೆಯನ್ನು ಕಟ್ಟಿ ಸಾಕುವುದು ಒಂದು ಹೆಣ್ಣನ್ನು ಕಟ್ಟಿ ಸಾಕಲಿಕ್ಕೆ ಸಾಧ್ಯವೇ ಇಲ್ಲಪ್ಪ. ಅಂದಾಗ ನಮ್ಮ ಮನೆ ವಿಚಾರ ಇನ್ನೊಬ್ರು ಮಾತಾಡ್ಕೊಳ್ಳೋ ಮುಂಚೆಗೆ ನಾಳೆ ಮದಿ ಮಾಡಿಬಿಟ್ರಾಯ್ತು. ಮತ್ತ ಏನಂತ್ರಪ್ಪ?
<laughs> ಜಯರಾಜ್, ಹಿಂದೆ ಮುಂದೆ ನೋಡದೆ ಆ ಅರ್ಜುನನು ಕೇಳಿದಾಕ್ಷಣ ನಿನ್ನ ತಂಗಿಯನ್ನು ಅವನ ತಮ್ಮನಿಗೆ ಶಂಕರನಿಗೆ ಕೊಡ್ತೇನೆಂದು ಖುಷಿ ಪಡ್ತಿರುವೆಯಲ್ಲ. <laughs> ನೆವರ್! ಬಣ್ಣದ ಮಾತುಗಳಿಂದ ನಿನ್ನ ತಂಗಿಯನ್ನು ನನಗೆ ಕೊಡ್ತೇನೆಂದು ಸುಳ್ಳು ಹೇಳಿ ಆರದ ಗಾಯವಾಗಿ ಬರೆ ಎಳೆದು ಬಿಟ್ಟಿಯಲ್ಲ. ಈ ನಿನ್ನ ತಂತ್ರಕ್ಕೆ ಪ್ರತಿತಂತ್ರ ಹೂಡುವ ತಂತ್ರಗಾರನು ನಾನು. <laughs> ಎಂದಿಗೂ ಮರೆಯಬೇಡ. ಈ ಪೃಥ್ವಿರಾಜ ಒಲಿದರೆ ನೆಮ್ಮದಿ ಕೊಡಬಲ್ಲ, ಬಟ್ ಎದುರಾಗಿ ನಿಂತರ ಪ್ರಳಯವನ್ನೇ ಸೃಷ್ಟಿಸಬಲ್ಲ. <laughs> That is Prithviraj. <laughs>
ಹಾಗಾದ್ರೆ ಅಕ್ಷತೆ ಅಕ್ಷಯ ಕೊಡಿ ಅಕ್ಷತೆ.
ಏ ಬಶಾ, ಎಲ್ಲರಿಗೂ ಅಚ್ಚತೆ ಕೊಡು.
ಯಪ್ಪ, ನೀ ಮೊದಲ ಒಂದ್ ಕಪ್ ಚಾ ಕುಡಿಯಪ್ಪ, ನೀ ಚೊಳಕಿ ಅಂದ್ರೆ ಮಂತ್ರ ಶಕ್ತಿ ಬರ್ಬೇಕಲ್ಲ ನನಗೆ. ಅದೇ energy, this is for you energy. Is it not okay? Oh my God.
ಮಂಗಲಂ ಮಂಗಲಂ ದೇವಸ್ಯ ಸುಭಗೆ ಮಂಗಲಂ ಪುನರ್ದೇವ ಮಂಗಲಂ ಶುಭ ಮುಹೂರ್ತಸ್ತು.
ಯಪ್ಪ, ಅಂತೀವಲ್ಲ ನೀನು ಅಣ್ಣ, ನಂಗೆ ನಿದ್ದೆ ಬರಕತ್ತಾರ ಮಂತ್ರ ಕೇಳಿ.
ತದೇವ ಲಗ್ನಂ ಸುಧರಂತು ದೇವ, ತಾರಬಲಂ ಚಂದ್ರಬಲಂತು ದೇವ, ಬುದ್ಧಬಲಂ ದೈವ ಬಲಂತು ದೇವ, ಸುಲಗ್ನೆ ಸಾವಧಾನ, ಸುಮೂರ್ತೆ ಸಾವಧಾನ, ಜಯ ಮಂಗಳಂ ಜಯ ನಮ ಪಾರ್ವತಿ ಶಿವರ ಮಹಾದೇವ. ಗಟ್ಟಿಮೇಳ ಗಟ್ಟಿಮೇಳ.
ಇಲ್ಲಿ ಮಕ್ಕೊಂಬಿಡಲ್ಲಿ. ಹಾ, ಇಲ್ಲಿ ಇಲ್ಲಿ ಆಟ ಮಕ್ಕೊಂಡ್ ನಡಿ ಅಂದ್ರೆ ಎಲ್ಲ ಬರೋಬ್ಬರಿ ಬರ್ತಾರೆ. ಹಾ, ಮಕ್ಕೊಂಡ್ ತೆಗಿಬೇಕಿಲ್ಲ, ಭಾರಿ ಬರ್ತಿತ್ತು. ನೆಕ್ಸ್ಟ್ ಟೈಮ್ ಹಂಗ ಮಾಡ. ಹೊಳ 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 ಅಯ್ಯೋ ನಿಮ್ಮ ಮಗಳು ಸರಿ ಸರಿ, ನೀ ನಾನು ಹುಟ್ಟಿ ಮಂದಿ ಹುಟ್ಟಿ ಯಾರೇ ಗೊತ್ತು ಸರಿ ಆಗ್ತಾರೆ. ಬರ್ರಿ ಮೊದಲ ಮಕ್ಕಳು ಮುಂದೆ ಬರ್ರಿ. ಅಲ್ಲ ಸರಿ ಅಲ್ಲಿ. ಹಾ ಯಪ್ಪ, ನೀನ ಬಂದೆ ಯಪ್ಪ. ನಂಗೆ ನಿನ್ ನೋಡಿದ್ರೆ ಲೈಟ್ ನನಗೆ ಕ್ರಶ್ ಆಗಿತ್ತು.
ಚಂದ ಒಡಪ ಹಾಕಿ ಹೆಸರು ಹೇಳ್ಬೇಕ. ಮೊದ್ಲೇಕ ಶಂಕರಣ್ಣ ಕಿಶೀಲ ಬಾ ಕಿಚಲ್ಲಿ ವಾಣಿ. ಯವ್ವ ಮೊದಲ ಈ ನೀ ಹೇಳು, ಇಕ್ಕ ತಪ್ಪ ಹೇಳ್ತಾನ. ನಿನ್ನ ಬಾಯಿಲ್ಲ ನಿಂದು ಹೋತನ ಫಸ್ಟ್ ನೈಟ್ ಬಂತಲ್ಲ ಅದಕ್ಕ ಬಾಯಪ್ಪ ಹೇಳ್ಬಾಯಪ್ಪ. ಯವ್ವ ಶಾಂತ ಪಾಪಮ್ಮ ಫಸ್ಟ್ ನೈಟ್ ಅಂದ್ರೆ this is for you.
ಅಕ್ಕ ಅಳಿಸಿದ ಅವರೆಕಾಳು, ತಂಗಿ ತೊಳಸಿದ ತೊಗರಿಕಾಳು, ಗಳಿಸಿ ಗಂಗಾಳಕ್ಕೆ ಹಾಕಿ ನಿಂತು ನ್ಯಾಯ ತೆಗೆದಿದ್ದಾಳೆ ಶೀಲಾ.
ಯಪ್ಪ ಇದು ಹೆಸರು ಚೆನ್ನಾಗಿರೋದು. ಇಂಥ ಜನ ಏನ್ ಸಿಗ್ತಾರ ಹೊಡ್ರಿ ಚಪ್ಪಾಳೆ. ಚಪ್ಪಾಳೆ ಯಾರು ಹೊಡೀರಿ, ಇಲ್ಲಿ ನನ್ನ ಚಪ್ಪಲ್ದ ಮಡ್ದು ಬಿಡ್ರತ್ತಾಗೆ. ಹೇಳು ಹೇಳು. ಅಕ್ಕ ಅವ್ರ ಪಾಳೆ ಇಕ್ಕತ್ತ ಮೊದಲು ನಿಂದು. ಅವರು ಒಡಪಳತ್ತಾರ ಗಂಡನ ಹೆಸರು ಹಾಕಿ, ನೀವೆಲ್ಲರೂ ವಾವ ಅನ್ಬೇಕ ಅಂತಿರಲ್ಲ. ನೀ ಏನ್ ಬಿಡ ಮಾವ ಅಂತೇಳಿ ಅಪ್ಪ ಅವ್ರ ಹೇಳಿ ಹೇಳಿ ಹೇಳ್ರಿ. ಯಾರು ಅಡ್ಡ ಬಂದ್ರ ಸಣ್ಣ ಕಟ್ತೀನಿ ಅವ್ರನ್ನ. ಹೇಳ್ರಿ, ನೀವು ಹೇಳ್ರಿ ಅವ್ರ ಯಾರು ಅಡ್ಡ ಬರ್ತಾರ ನಾನು ನೋಡ್ತೀನಿ. ಸೊ ಸಾರಿ ರೀ ಅವ್ರ, ಹೇಳ್ರಿ.
ಯಾರು ಅಡ್ಡ ಬಂದೇ ಇಲ್ಲ, ನೀನೇ ಬರೋಂಗ್ ಕಾಣಿಸ್ತೀಯ.
ಅಲ್ರಿ ಬಂದ್ರಿ ಅಂದ್ರೆ ನನ್ನ ಅಡ್ಡ ಕಡಿತಾರ ನೀವು?
ದಯವಿಟ್ಟು ಹೆಸರು ಹೇಳು ಮುಂದೆ ಅಡ್ಡ ಬಾ, ಫಸ್ಟ್ ನೈಟ್ನೊಳಗೆ ಅಡ್ಡ ಬರಬೇಡ.
ತಪ್ಪಾತವ ಹೇಳವ.
ಗುಲಾಬಿ ಕೆಂಪು ಮಲ್ಲಿಗೆ ತಂಪು,
ವಾ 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 ಅಂದ್ರು.
ಗುಲಾಬಿ ಕೆಂಪು ಮಲ್ಲಿಗೆ ತಂಪು,
ವಾ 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 ವಾ.
ಗುಲಾಬಿ ಕೆಂಪು ಮಲ್ಲಿಗೆ ತಂಪು.
ಯಾವ ಮುಂದಿನ ಹೇಳತ್ತ ಹಿಂದೆ ಬಂತ ನನಗೆ.
ನನ್ನವರು ನನಗಿಂತ ಕೆಂಪು.
ಬಹುಶಃ ಅವ್ರು ಸ್ಕಿನ್ ಟಚ್ ಇರ್ಬೇಕಾಳ, ಅದಕ್ಕೆ ನಿನಗೆ ಕೆಂಪದ್ರ ಅವ್ರು.
ಶಂಕರ್.
ಅವರ ಬರ್ರಿ. ಸಿಗ್ನಲ್ ನೋಡಿ ಅವ್ವ ಇವರು ಮದುವೆ ಆದ್ಮೇಲೆ ಯಾಕೆ ಬೇಕು ಇವಕ್ಕೆ? ಅಪ್ಪರ ಹೆಸರು ಚಂದ ಹೊಡತಾ ಕೇಳ್ಬೇಕ್ರಿ. ಇವ್ರು ವಾವ ಅನ್ನಕ್ ಹೋಗ್ಬೇಡ್ರಿ. ಹೌದು. ನೀ ಅಂತೆ.
ಹೇಳ.
ಏ ಹೇಳುವ, ನಿನಗೆ ಅಡ್ಡ ಬರ್ದಲ್ಲ ಆಕಿ ಅಟ್ಟೆ.
ದೇವರ ಪೂಜೆಗೆ ಬೇಕು ಚಂದನ, ದೇವರ ಪೂಜೆಗೆ ಬೇಕು ಚಂದನ, ದಾಂಪತ್ಯಕ್ಕೆ ಬೇಕು ಮಾಂಗಲ್ಯ ಬಂಧನ.
ಹೂವ ಸೊಗಸಾಗೈತಮ್ಮ.
ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ಮುತ್ತಿಗೆ ಸ್ಥಾನ ಕೊಟ್ಟಂತಹ ಅರ್ಜುನ್ ಇವರಿಗೆ ನನ್ನ ಕೋಟಿ ಕೋಟಿ ನಮನ.
ಯಾವ ಗೂಗಲ್ ಆಗಿತ್ತೆ ನಾವು ಒಡಪಿದು ದಿಕ್ಕ ಬದ್ಲಾತ್ ನನಗೆ. ಅಯ್ಯೋ ಯಪ್ಪ, ಏನಪ್ಪ ನಿನ್ನ ಸ್ಮೈಲ್ ಚಕ್ರ ಬಂತು ನನಗೆ. ಬಾಯಪ್ಪ ಹೇಳ್ಬಾ, ಏನಾಗ್ಯದ ಬಲೇನಾಗಿ ಅಪ್ಪನ ಫಸ್ಟ್ ನೈಟ್ ಅನ್ನತ್ತೆ ಬಲೇನಾಗಿ.
ಸತ್ಯ ಹರಿಶ್ಚಂದ್ರನ ಸುಡಗಾಡು ಕಾದಿದ್ದು ಸತ್ಯಕ್ಕಾಗಿ, ಗಾಂಧೀಜಿಯವರು ಸತ್ಯಾಗ್ರಹ ಮಾಡಿದ್ದು ದೇಶದ ಹಿತಕ್ಕಾಗಿ.
ಬೆಂಕಿ ಸಿಡಿ ಸಿಡಿ ಗುಂಡು ಬೆಂಕಿ ಚಂಡು.
ನಾನು ನನ್ನ ಹೆಂಡತಿಗೆ ಹೆಸರನ್ನು ಹೇಳುವುದು ನಿನ್ನ ಸಂತೋಷಕ್ಕಾಗಿ.
ನನಗೆ ಭಾಳ ದುಃಖ ಆಗೈತೆ, ಪನಿ ಮದುವೆ ಆಗಿದ್ ನೋಡಿ. ನಂದಾಗವಲ್ಲ ಮದ್ವಿ. ಹ್ಞೂ ಹೇಳಪ್ಪ.
ಗಂಗಾ ಅಂತ.
ನನ್ನ ತುಂಗ ಯಾಕೆ ಯಮುನೆ ಹೇಳದಳ?
ನೀನೇ ಯಮುನ.
ನಾನು ಅಂಜಲಿ ನಾನು.
ಚೇಂಜ್ ಮಾಡಿಬಿಡ ನಿನ್ನ ಹೆಸರು.
ಹ್ಞೂ ಮಾಡ್ತೇನೆ ನಾಳೆ.
ನೋಡು ಅರ್ಜುನ, ಶಂಕರ, ಹಿಂದಿನಿಂದ ತವರು ಮನೆ ಬಿಟ್ಟು ಬಂದಿರುವ ನಿಮ್ಮ ಮಡದಿರ ಕಣ್ಣಲ್ಲಿ ನೀರು ಬರದಂತೆ ನೋಡಿಕೊಳ್ಳಿರಿ.
ಆಯ್ತಣ್ಣ, ನಿಮ್ಮ ವಿಚಾರದಂತೆ ನಡ್ಕೊಂಡು ಹೋಗ್ತೀವಿ.
ಅಣ್ಣ, ಅಣ್ಣ, ಪತಿಯ ಸೇವೆಯು ಮಾಡಲು ಬಂದ ಸತಿಗೆ ಸಂಕಟವನ್ನು ಕೊಟ್ಟರೆ ಆ ಪರಮಾತ್ಮ ನಮ್ಮನ್ನು ಮೆಚ್ಚನೇನಣ್ಣ.
ನೋಡಿ ಬಾಬಾ, ಬಡವರ ಮನೆ ನಂದಾದೀಪವಾಗಿ ಕೊಟ್ಟ ಮನೆಯಲ್ಲೂ ಇಟ್ಟ ಮನೆಗೂ ಯಾವುದೇ ರೀತಿ ಅಪಕೀರ್ತಿ ತರದಂತೆ ಈ ಮನೆಯ ನಕ್ಷತ್ರದಂತೆ ಬೆಳಗ್ತೀನಿ. ನಿಮ್ಮ ಪಾದದಾನಿಯಾಗಿಯೂ ಸತ್ಯ. ಆಯ್ತು ಮಾವ, ನಿಮ್ಮ ಮಾತಿನಂತೆ ಈ ಮನೆಯ ನಂದಾಗೋಪುರದ ಹಾಗೆ ಬೆಳಗ್ತೀನಿ. ಅಷ್ಟು ಆಯ್ತು, ಬನ್ನಿ. ಹಾಗಾದ್ರೆ ಇದೇ ಸಂತೋಷದಲ್ಲಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗೋಣ. ಸರಿ.